ವಾವ್! ನಿಮ್ಮ ಮನೆಯ ಅಲಂಕಾರ ಹೆಚ್ಚಿಸಲು ಅಲಂಕಾರಿಕ ಗಿಡಗಳು ಬೇಕೇ? ವಿವಿಧ ಬಗೆಯ ಹೂವಿನ ಗಿಡಗಳು ಬೇಕೇ? ಮನೆಯ ಬಳಿ ಜಾಗವಿದ್ದು ಹಣ್ಣುಗಳು ಬೆಳೆಸಲು ಬಯಸುವಿರಾ? ತರತರ ಹಣ್ಣಿನ ಗಿಡಗಳು, ವಿವಿಧ ಬಗೆಯ ಹೂವಿನ ಗಿಡಗಳು, ಅಲಂಕಾರಿಕ ಗಿಡಗಳು, ಯಾವುದೇ ಗಿಡಗಳು ಬೇಕಾದಲ್ಲಿ ಒಮ್ಮೆ ಗುರೂಜಿ ನರ್ಸರಿ ಅವರ ತೋಟಕ್ಕೆ ಭೇಟಿ ನೀಡಿ ನಿಮಗೆ ಬೇಕಾದ ಗಿಡವನ್ನು ಆರಿಸಿಕೊಳ್ಳಿ.
ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ಈಗ ನಮ್ಮ ಗುರೂಜಿ ನರ್ಸರಿ ನಮ್ಮ ಬನ್ನೂರು ಟೌನ್ನಿಂದ ಸೀದಾ ಬಂದರೆ ನಮ್ಮ ಒಂದು ಶನಿ ಮಹಾತ್ಮ ದೇವಸ್ಥಾನ ಆರ್ಚ್ ಇದೆ ಸೇನಾಪತ್ತನಲ್ಲಿ. ಆ ಆರ್ಚ್ನಿಂದ ರೈಟ್ಗೆ ಟರ್ನ್ ಮಾಡಿದ್ರೆ ಗುರೂಜಿ ನರ್ಸರಿ ಬನ್ನೂರ್ ಅಂತ. ಈಗ ಮುಂಚೆ ಬರೇ ನಾವು ತೋಟಗಾರಿ ಇಲಾಖೆ ಗಿಡಗಳು ಮಾತ್ರ ಮಡಗ್ತಾ ಇದ್ದೀವಿ. ಇವತ್ತು ನಮ್ಮಲ್ಲಿ ಬೇರೆ ವಿವಿಧ ಹಣ್ಣಿನ ಗಿಡ ಜೊತೆಗೆ ಅಲಂಕಾರ ಗಿಡಗಳು, ಈ ಹ್ಯಾಂಗಿಂಗ್ ಪಾಟ್ಸ್, ಇದು ವಿವಿಧ ಕಡಿಮೆ ಅಂದರೆ 150 ವೆರೈಟಿ ಹ್ಯಾಂಗಿಂಗ್ ಪಾಟ್ಸ್. ಈ ಕ್ಲೋಸ್ ತಗೊಳ್ಳಿ ಹೂವನ್ನ ಹತ್ರ. ಇದು ಒಂದು 150 ವಿಚಿತ್ರ ಈ ಥರ ವಿವಿಧ ಹಣ್ಣುಗಳ ಇದು ಅಲಂಕಾರ ಗಿಡಗಳ ಸಮೇತ ಈ ಲ್ಯಾಂಡ್ಸ್ಕೇಪಿಂಗ್ಗೆ, ಮನೆಗಳಿಗೆ ಕಾರ್ನರ್ಸ್ಗೆ ಹಾಕೋದಕ್ಕೆ ಈ ಒಳ್ಳೆ ಒಳ್ಳೆ ಕಲರ್ಫುಲ್ ಗಿಡ, ಹೂವಿನ ಗಿಡ, ಈ ಥರ ಗಿಡಗಳು. ಇದು ಹಿಡಿ. ಸ್ಟಾರ್ಟಿಂಗ್ 25 ರೂಪಾಯಿ. 25 ರೂಪಾಯಿಗೆ 1 ಲಕ್ಷ ಗಿಡ ರೆಡಿ ಇದೆ. ಯಾರ್ಯಾರು ನಮ್ಮ ರೈತ ಬಂಧುಗಳು ಆಗ್ಬೇಕಂತ ಪ್ರಯತ್ನ ಪಡ್ತಾ ಇದ್ದೀರಾ, ಬರೇ 25 ರುಪೀಸ್. ಅದು ನಮ್ಮದು 4 ಕೆಜಿ 3 ಕೆಜಿ ಬ್ಯಾಗ್, ದೊಡ್ಡ ಬ್ಯಾಗ್ಗೆ ಹಾಕಿ ಕೊಡ್ತಾ ಇದ್ದೀವಿ. ಮತ್ತೆ 6 ತಿಂಗಳು, 1 ವರ್ಷ, 1.5 ವರ್ಷ, 2 ವರ್ಷ, 2.5 ವರ್ಷ ಎಲ್ಲ ವಿವಿಧ ತಳಿಗಳು ಸಿಗುತ್ತೆ. ತೀರ್ಥಹಳ್ಳಿ ನಾಟಿ, ಬರೇ ತೀರ್ಥಹಳ್ಳಿ ನಾಟಿ ಒಳ್ಳೆ ಗಿಡಗಳು ಯಾರಿಗೆ ಬೇಕಾಗಿದ್ರೆ ಬಂದು ತಗೋಬಹುದು. ಇಡೀ ಕರ್ನಾಟಕ ಸ್ಟೇಟ್ನಲ್ಲಿ ಇಷ್ಟು ಗಿಡಗಳು ಯಾರೂ ಮಡಗಿಲ್ಲ. ತೆಂಗುನಲ್ಲಿ 4-5 ವೆರೈಟಿ ರೆಡಿಯಾಗಿ ದೊರೀತಾ ಇದೆ. ಈಗ ಮಳೆಗಾಲ ಬಿಸಿಲುಗಾಲ ಅದಕ್ಕೇನಿಲ್ಲ, ಯಾವಾಗ ಬೇಕಾಗಿದ್ರೆ ನೀರಿದ್ರೆ ಹಾಕ್ಬೋದು. ನೀವು ಬಂದು ಭೇಟಿ ಮಾಡಿ ನೋಡಿ, ಗಿಡಗಳು ಚೆನ್ನಾಗಿದ್ರೆ ದಯವಿಟ್ಟು ಪರ್ಚೇಸ್ ಮಾಡಿ. ಕಾಯಿಲೆಗಳು ಏನನ್ನ ಬಂದರೆ ಆ ಕಾಯಿಲೆಗಳಿಗೆ ಔಷಧಿ ನಾವೇ ತಯಾರು ಮಾಡಿ ಕೊಡ್ತಾ ಇದ್ದೀವಿ, ಆರ್ಗ್ಯಾನಿಕ್. ಮತ್ತು ನಮ್ಮ ತೆಂಗುಗೆ ಸುಳಿ ರೋಗ, ಚುಕ್ಕೆ ರೋಗ, ಗಜ್ಜಿ ರೋಗ, ಒಂದು ಅಂಟು ರೋಗ, ಈ ಥರ ರೋಗಗಳು ಬರ್ತಾ ಇದೆ. ಅಂಥ ಗಿಡಗಳಿಗೆ ನಾವು ರೆಡಿ ಮಾಡ್ತಾ ಇದ್ದೀವಿ. ಈಗ ನಮ್ಮಲ್ಲಿ ಜಾಗದ ತಗೊಂಡ ಟೈಮ್ಗೆ 6 ಗಿಡಗಳು ನಮಗೆ ಸಿಕ್ತು, ದೊಡ್ಡ ಗಿಡಗಳು. ಅದರಲ್ಲಿ ಒಂದು 10, 20, 30 ಕಾಯಿ ಬರ್ತಾ ಇತ್ತು. ಇವತ್ತು ಈ ಗಿಡಗಳು ನಾವು ರೆಡಿ ಮಾಡಿದ ಮೇಲೆ ನೋಡ್ಬೋದು, ಲಕ್ಷಾಂತರ ಅಡಿಕೆ. ಒಂದು ಲೈನು ಇದು 400 ಅಡಿ ಉದ್ದ ಇದೆ, ಆ 8 ಅಡಿ 6 ಅಡಿ ಅಗಲ ಇದೆ. ಲೈನ್ ಪೂರ್ವ ಈ ಥರ ಒಂದು 50 ಲೈನ್ ನಮ್ಮಲ್ಲಿ ರೆಡಿ ಗಿಡಗಳಿದೆ ಅಡಿಕೆದು. ನಮ್ಮಲ್ಲಿ ಈಗ ಎಲ್ಲರಿಗಿಂತ ಜಾಸ್ತಿ ಅಡಿಕೆನೇ ಹೋಗ್ತಾ ಇದೆ. ಅದರಿಂದ ಪ್ರತಿ ಒಂದರಲ್ಲಿ ನಾವು ವೆರೈಟಿ ತರಿಸು ಮಡಗಿದ್ದೀವಿ. ಗಿಡ ಸೈಜು ಗಿಡ, ವೆರೈಟಿ ಗಿಡ ಎಲ್ಲ ತರಿಸು ಮಡಗಿದ್ದೀವಿ. ಮತ್ತು ಈಗ ಮುಂದೆ ಸೀಸನ್ನು ಆಪಲ್ ಸೀಸನ್ನು, ಆಪಲ್ ಶುರು ಆಗಿದೆ. ಇದು ಬಂದು ನೋಡ್ಬೋದು. ಇದರಲ್ಲಿ ಒಂದು ಕಾಯಿನೂ ಶುರು ಆಗಿದೆ ನೋಡಿ, ಒಂದು ಆಪಲ್ಲು. ಈಗ ಮುಂದೆ ಜನವರಿ ಫೆಬ್ರವರಿಗೆ ಎಲ್ಲ ಆಪಲ್ ಬಿಡೋ ಟೈಮು. ಅದರಲ್ಲಿ ಏನಿದೆ, ನಮ್ಮಲ್ಲಿ ಎಲ್ಲ ಪ್ರತಿ ಒಂದು ಗಿಡನೂ ಆಪಲ್ ಗಿಡನೂ ದೊರೆಯುತ್ತದೆ. ಯಾರ್ಯಾರಿಗೆ ಬಂದು ಭೇಟಿ ಮಾಡಿ ಈ ಗಿಡಗಳನ್ನು ತಗೋಬಹುದು.